ಓಂ ಶ್ರೀ ಮಂಜುನಾಥಾಯ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣ ವಂದೇ ಜಗದ್ಗುರು. ಶ್ರೀ ಗುರುಭ್ಯೋ ನಮಃ. ವಿಶ್ವೇಶತೀರ್ಥ ವೇದಿಕೆ, ವಾದಿರಾಜ ಮಂಟಪ, ಮಂಜುಪ್ರಾಸಾದ, ಮಂಜುನಾಥನ ಆಡಳಿತದ ಕ್ಷೇತ್ರ. ಎತ್ತಣ ಮಾಮಾರ ಎತ್ತಣ ಕೋಗಿಲೆ ಎತ್ತನಿಗೆ ಎತ್ತ ಸಂಬಂಧವಯ್ಯ ಅಂತ ನಾವೆಲ್ಲ ಸಾಹಿತ್ಯ ಪರಿಷತ್ನಲ್ಲಿರುವಾಗ ಯಾವತ್ತು ಸಂಬಂಧ ಇದರಲ್ಲೇ ಬರ್ತದೆ ನೋಡಿ. ಇದು ಮಂಜುನಾಥನ ಕ್ಷೇತ್ರ. ವರ್ಣರು ಬಹಳ ಚೆನ್ನಾಗಿ ಪುರಾಣ, ಇತಿಹಾಸ, ದೇವತಾರಾಧನೆ, ದೈವಾರಾಧನೆ ಇದರ ಸಂಬಂಧಗಳನ್ನು ಜೋಡಿಸಿಕೊಟ್ಟರು. ಸಾಹಿತ್ಯಗಳು, ಚಿಂತನೆಗಳು ಕವಿ ಹೃದಯದಿಂದ ಉಕ್ತಿಯಾದಂತಹ ಅದು ಯುದ್ಧಭೂಮಿಯ ಸಾಹಿತ್ಯ ಇರ್ಬೋದು, ಧರ್ಮಭೂಮಿಯ ಸಾಹಿತ್ಯ ಇರ್ಬೋದು, ಕರ್ಮಭೂಮಿಯ ಸಾಹಿತ್ಯ ಇರ್ಬೋದು. ಅದು ಬಾಯಿಯ ಸೊಲ್ಲಿನಲ್ಲಿ ತಾಳದೊಂದಿಗಿದ್ದಾಗ ಮಾತ್ರ ನಮ್ಮ ಮನಸ್ಸಿಗೆ ಅದು ಮುಟ್ತದೆ. ನಂತರ ರೂಪಕಗಳು ಹೀಗೆ ಬೇರೆ ಬೇರೆ ಸ್ವರಗಳಲ್ಲಿ. ಪಾಂಗಲ್ಪಾಡಿಯಲ್ಲಿ ಸಾಹಿತ್ಯ ಸಮ್ಮೇಳನ ಆದಾಗ ರೇಗಡೆ ಬಹಳ ಒಂದು ಚಂಪಾ ಅವರಿದ್ದರು. ಕನಕದಾಸ ಪರಿಷತ್ತಿನ ಅಧ್ಯಕ್ಷರೊಬ್ಬರಿದ್ದರು. ಏನ್ರಿ ನಿಮ್ಮೂರಲ್ಲಿ ಕನಕದಾಸ ರಸ್ತೆ ಇಲ್ಲ, ಕನಕದಾಸರ ಮೂರ್ತಿ ಇಲ್ಲ, ವೃತ್ತ ಇಲ್ಲ. ನಾನೊಬ್ಬ ಅಧ್ಯಕ್ಷ, ಸಾಮಾನ್ಯ ಜ್ಞಾನದಲ್ಲಿ ಕಟ್ಟ ಕಡೆಗೆ ಹೇಳಿದೆ, ಅದು ಯಾವುದೂ ಇಲ್ಲ, ಉಡುಪಿಗೆ ಅದೆಲ್ಲ ಇದೆ ಬಿಡಿ, ಅದೆಲ್ಲ ತಕ್ಕ ಮಟ್ಟಿಗೆ ಹೇಳ್ತಾರೆ. ಎಲ್ಲರ ಮನೆಯ ತಾಳದಲ್ಲಿ ಕನಕದಾಸ ಇದ್ದಾನೆ. ತಕ್ಕ ಮಟ್ಟಿಗೆ ಅದನ್ನು ನಮ್ಮ ಮುಂದೆ ಪುಷ್ಕಳ ಕುಮಾರ್, ಯಾಕಂದರೆ ಅವರ ವಂಶವೇ ಹಾಗೆ, ನಾನು ಅವರಲ್ಲ, ಅವರ ಅಣ್ಣನು, ಅವರ ಅಣ್ಣ ಅನೇಕರಿಗೆ ಗುರುಗಳು, ಹರಿದಾಸರು ಹೌದು, ಭಜನಾಕರ್ತರು ಹೌದು. ನನಗೂ ಸ್ವಲ್ಪ ವೈಯಕ್ತಿಕ ಸಂಬಂಧ ಅಂದರೆ ನನ್ನ ಹೆಂಡತಿಯು ಕೆಮ್ಮಣ್ಣಿನವಳು, ತೋರಿಸೆ ಅವಳು. ನನ್ನ ಅಜ್ಜನ ಮನೆ ತಂದೆ ತಾಯಿ ಮನೆಯು ತೋರಿಸೆ, ಅವರು ತೋರಿಸೆ ಪುಷ್ಕಳ ಕುಮಾರ್ ಅವರು ಮಂಗಳೂರಲ್ಲಿ ನೆಲೆಯಾದವರು. ಬಹುಶಃ ಹರಿಕಥಾ ಪರಿಷತ್ತಿನ ಮುಖಾಂತರವು ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸುವುದರಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡಂಥ ಓರ್ವ ಸಹೃದಯಿ. ಪೊಳಲಿ ನಿತ್ಯಾನಂದ ಕಾರಂತರು. ವರ್ಣರಿಗೆ ಆಶ್ಚರ್ಯ ಆಗ್ಬೋದು, ಶಾಸ್ತ್ರಿಗಳು ಹೇಳ್ತೀರಿ, ಕಾರಂತರು ಹೇಳ್ತೀರಿ, ಏನಪ್ಪ ಅಂತ. ಶಾಸ್ತ್ರ ಪದವಿಯನ್ನು ಜನರಿಂದ ಪಡೆದುಕೊಂಡಂಥ ಒಂದು ವಿಶಿಷ್ಟ ಕುಟುಂಬ ಅದು ಪೊಳಲಿ ಶಾಸ್ತ್ರಿ ಕುಟುಂಬ.
ಶಾಸ್ತ್ರಿ ಅಂತ ಹೇಳುವಂಥದ್ದೊಂದು ಪದ, ಒಂದು ಗೌರವ. ಅದು ಆ ಗೌರವ ಅವರು ಕಾರಂತರೆ, ಅವರ ತಂದೆಯವರು ಕಾರಂತರೆ, ಊರಿನವರೆಲ್ಲ ಶಾಸ್ತ್ರಿಗಳು ಎನ್ನುವಂಥ ಮಾನ್ಯತೆ. ಇಲ್ಲಿಯ ಪಕ್ಕದ ಏಯಾಡಿಯಲ್ಲಿ ಒಂದು ಶ್ರಮ ಜೀವನದ ಒಂದು ಕುಟುಂಬದ ವ್ಯವಸ್ಥೆಯವರಿಗೆ, ಕುಟುಂಬಿಕರಿಗೆ ನಾವು ಹೇಳ್ತೇವೆ ಕೇವಲ ಬ್ರಾಹ್ಮಣ ಅದು ಇದು ಭಾಳ ಚೆನ್ನಾಗಿ ಪುಷ್ಕರ್ ಕುಮಾರ್ ಬೆಳೆಯಿಸಿದರು. ವ್ಯತ್ಯಾಸಗಳು ಏನಿಲ್ಲ, ಅವರವರ ಮಾತೃ ಸಂಸ್ಕೃತಿಯಲ್ಲಿ ಅವರ ಬದುಕನ್ನು ಕಟ್ಟಿಕೊಂಡು ಸಾರ್ವತ್ರಿಕವಾಗಿ ನಾವೆಲ್ಲ ಭಗವಂತನ ಅನುಗ್ರಹಿತವಾಗಿ ಈ ಜನ್ಮಕ್ಕೆ ಭಗವಂತ ಅನುಗ್ರಹದಿಂದ ಕಾರಣರಾದವರು. ಅದನ್ನೇ ಹೇಳ್ತಾರೆ ದಾಸರು, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ನೀವು ಏನು ಬೇಕೋ ನಿಮ್ಮ ಮನಸ್ಸಿನ ಇಚ್ಛೆ ದೇವರ ಹೆಸರಲ್ಲಿ ಹೇಳಿ, ಬರೀ ಕೃಷ್ಣ ಅಂತಲ್ಲ, ಎಲ್ಲೋ ಸಲ್ಲುವುದು ಅದು ಅವನಿಗೆ. ಅದೇ ತಾನೇ ಮಧ್ವಾಚಾರ್ಯ ಚಿಂತನೆ, ಆಚಾರ್ಯ ಪ್ರತಿತ್ವ ಎಂ ಯಥಾಗಚ್ಚಿತ್ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗೆ, ಎಲ್ಲವೂ ನದಿ ನೀರು ಎಲ್ಲ ಸೇರಿ ಸಾಗರಕ್ಕೆ ಸಿಗುತ್ತಾಗೆ. ಬಹುಶಃ ಅಂಥ ವಿಶಿಷ್ಟ ಕುಟುಂಬದ ಒಬ್ಬ ವ್ಯಕ್ತಿಯವರು, ಅವರಿಂದಾಗಿ ಇವತ್ತಿಗೂ ಆ ರಾಮ ಮಂದಿರ ಇರುವಂಥ ಆ ಇಡೀ ಶ್ರಮಿಕ ಜನರು ಮುಂಜಾನೆ ಆ ಕ್ಷೇತ್ರಕ್ಕೆ ಹೋಗಿ ಕೈ ಮುಗಿಯದೆ ಅವರ ಕಾಯಕಕ್ಕೆ ಅವರು ಹೋಗಿರೋದು. ದೊಡ್ಡ ದೊಡ್ಡ ಉದ್ಯಮಪತಿಗಳು ಉದ್ಯೋಗವಾಗಿದ್ದಾರೆ. ಇಂಥ ಒಂದು ನೆಲೆಯಲ್ಲಿ ಶಾಸ್ತ್ರ ಪದವಿಯನ್ನು ಗಿಟ್ಟಿಸಿಕೊಂಡವರು ಅಂತ ಹೇಳಿದರೆ ತಪ್ಪಾಗಲಾರದು, ಅದು ತಮ್ಮ ಅನುಭವ. ಅಂಥ ಪೊಳಲಿ ನಮ್ಮ ನಿತ್ಯಾನಂದ ಕಾರಂತರು ಬ್ಯಾಂಕ್ ಉದ್ಯೋಗಿಯಾಗಿ ನನ್ನ ಬಗ್ಗೆ ಏನೆಲ್ಲ ಹೇಳಿದರು. ನಾನು ಅವರ ಜೊತೆಗೆ ತಿರುಗುವಾಗ ನನಗೆ ಕಂಡದ್ದು ಒಬ್ಬ ಸಾಮಾನ್ಯ ಸುಧಾಕರ್, ಒಬ್ಬ ಸಾಮಾನ್ಯ ಯಕ್ಷಗಾನದ ಪಟು. ಪ್ರತಿಯೊಬ್ಬರಿಗೂ ಏನು ನೀರಿನೊಟ್ಟಿಗೂ ಅಣ್ಣರೇ ನಲ್ತದೆ. ಹಾಗಾದರೆ ಇವರು ಯೌವನ ಕಾಲದಲ್ಲಿ, ಅದು ಅವರ ಶ್ರೀಮತಿಯವರಿಗೂ ಗೊತ್ತುಂಟು ಇಲ್ವ, ಪ್ರತಿಯೊಬ್ಬ ದೊಡ್ಡ ಕಲಾವಿದ, ಮೇರು ಕಲಾವಿದರಿಂದ ಮೊದಲುಗೊಂಡು ಸಾಮಾನ್ಯ ಕಲಾವಿದರ ತನಕ ಪೊಳಲಿ ಕಾರಂತರ ಒಟ್ಟಿಗೆ ನಾನು ನನ್ನ ಕಲಾವಿದ ಜೀವನವನ್ನು ತುಂಬಿಸಿಕೊಂಡವ ಎನ್ನುವಂಥ ಅಭಿಮಾನ ಅವರನ್ನು ಕಾಲ್ಮುಟ್ಟಿ ನಮಸ್ಕರಿಸ್ತಾರೆ. ಇಂಥ ಒಂದು ವಿಶಿಷ್ಟ ವ್ಯಕ್ತಿತ್ವ, ಪ್ರವಚನದಲ್ಲಾಗಲಿ ಯಾವುದರಲ್ಲೂ ಹಿಂದೆ ಇದ್ದವರಲ್ಲ. ಇನ್ನು ವರ್ಣರು ಇವತ್ತು ಬಂದದ್ದು ಅದು ದೈವಾನುಗ್ರಹ ಅಂತ ಹೇಳಿದರೆ ತಪ್ಪಾಗಲಾರದು. ನಾವು ಏನದನ್ನು ಯೋಚನೆ ಮಾಡಲಿಲ್ಲ. ಅಂದರೆ ಶ್ರೀಮತಿಗೆ ಮೊನ್ನೆ ತಲೆ ಬಿಸಿಯಾಗಿದೆ, ಇದು ಎಂಥದ್ದು ನೀವು ಬೆಳಿಗ್ಗೆ ಏಳುವಾಗ ಹೇಳಿಲ್ಲ, ಮಧ್ಯಾಹ್ನ ಆಗುವಾಗ ನನಗೆ ಕದ್ರಿ ದೇವಸ್ಥಾನದಲ್ಲಿ ಸುಧಾಕರ ಪ್ರಭಾ ಇದು ಪೂರ್ಣಿಮಕ್ಕ ಹೇಳುವಾಗಲೇ ಗೊತ್ತಾದ್ದು ಇವತ್ತು ಮಧ್ವ ಜಯಂತಿ ಉಂಟು ಅಂತ. ಹಾಗೆ ಇವತ್ತಿನ ಕಾರ್ಯಕ್ರಮವೂ ಹಾಗೆ. ಅಕಸ್ಮಾತ್ ಶಶಿಪ್ರಭಾ ಐತಾಳ್ರಿಗೂ ಯಾವಾಗಲೂ ಸ್ವಲ್ಪ ಇಲ್ಲಿ ಐತಾಳ್ರಿದ್ದಾರೆ ಯಜಮಾನರು, ಲವಲವಿಕೆಯ ಜೊತೆಗೆ ಚಡಪಡಿಸಬೇಕು. ಅದು ಭಗವಂತನ ಸಾನ್ನಿಧ್ಯದ ಆ ಪರಿಮಳವನ್ನು ಅವರು ಆಘ್ರಾಣಿಸಿ ಅದರಿಂದ ಪ್ರಭಾವಿತರಾಗಿ ಅನುಗ್ರಹಿತರಾದವರು ಅಂತ ಹೇಳಿದರೆ ತಪ್ಪಾಗಲಾರದು. ಅನುಗ್ರಹಿತರಾದವರು ಅವರು, ಭಗವಂತ ಅವರಿಗೆ ಆರೋಗ್ಯ ಕೊಟ್ಟಿದ್ದಾನೆ, ಹಾಗಾಗಿ ಆ ಚಡಪಡಿಸುವಿಕೆ.
ಆ ಚಿಂತನೆಯನ್ನು ಸಂಭ್ರಮಿಸಬೇಕು. ವರ್ಣರು ಹೇಳಿದ್ದಾರೆ ಹೀಗೀಗೆಲ್ಲ ಆಗಬೇಕು, ಹಾಗಾಗಿ ಆಗಬೇಕು. ಆ ಬದ್ಧತೆ ನೋಡಿ. ನಾನು ನಮ್ಮ ವೇದಿಕೆ ಇದು, ನಿಮಗೆ ದ್ವಾರಪಾಲಕರು ಇಲ್ಲ ಅಂತ ಹೇಳಿದಲ್ಲ, ಅಂದರೆ ಕಾಯುವ ಎಲ್ಲವೂ ನಾಹಂ ಕರ್ತ ಹರಿಕರ್ತ ಅಂತ ಎಲ್ಲ ಅವನ ಇಚ್ಛೆ. ನಾವೊಂದು ನಿಮಿತ್ತ ಮಾತ್ರವಾಗಿ ಇಲ್ಲಿ ನಮಗೆ ಬದುಕನ್ನು ಕೊಟ್ಟಿದ್ದಾನೆ ಭಗವಂತ ಅಲ್ವಾ? ರಾಮಚಂದ್ರ ಭಟ್ರು ಅವರು ಇಲ್ಲಿಯ ಮೂಲ ನಿವಾಸಿಗಳು, ಐಸ್ಕ್ಯಾಂಡಿ ಭಟ್ರು ಅಂತ ತಿಳ್ಕೊಂಡು ನಮಗೆ ಇಲ್ಲಿ ಕೊಟ್ಟಿದ್ದಾನೆ ಅಷ್ಟೇ. ಯಾವಾಗ ಎಷ್ಟು ದಿನ ಅದು ಯಾರಿಗೂ ಇಲ್ಲ. ಅಂಥ ಒಂದು ನೆಲೆ, ಅಂಥ ಒಂದು ನೆಲೆಯಲ್ಲಿ ನಮಗೆ ಆ ವ್ಯವಸ್ಥೆಯಲ್ಲಿ ನಮಗೆ ಅನುಗ್ರಹ ಪ್ರಾಪ್ತವಾದದ್ದು ಒಬ್ಬ ವಿದ್ಯಾರ್ಥಿ ನಾಯಕ, ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನ. ಕನಸು ಮನಸ್ಸಲ್ಲಿ ನನಗೂ ಗೊತ್ತಿಲ್ಲ, ರೈಗಳಿಗೆ ಗೊತ್ತಿದೆ ನಮ್ಮ ಬಾಲ್ಯ ಜೀವನ ಎಲ್ಲ, ನಾವೆಲ್ಲ ಯಾವ ಕೂಲಿ ಕೆಲಸಗಳಲ್ಲಿ ಇದರಲ್ಲೆಲ್ಲ ವಿದ್ಯೆ ಜೊತೆಗೆ ಮಾಡ್ತಾ ಇದ್ದೇವೆ, ಇಲ್ಲಿ ಇದ್ದವರದ್ದು ಎಲ್ಲ ಗೊತ್ತಿದೆ. ಅವರು ಇಲ್ಲಿಯವರೇ, ಪುತ್ತೂರಿಂದ ಈ ಕಡೆ ಬಂದು ಬಹುಶಃ ನಮ್ಮದೇ ಅವಧಿಯಲ್ಲಿ ಪಿ ವಿ ಪರಮೇಶ್ವರ್, ನವನೀಶ್ ಶೆಟ್ಟಿ ಇದೆಲ್ಲ ಈ ಬಳಗ. ಆದರೆ ಮನುಷ್ಯನಿಗೆ ಭಗವಂತನ ಇಚ್ಛೆ ಪ್ರಕಾರ ಒಂದೊಂದು ಹೇಗೆ ಪ್ರಾಪ್ತವಾಗ್ತದೆ. ಮಂಜುನಾಥ ದೇವರ ಚಾಕರಿ, ಆ ಮುಕ್ತೇಸರದ ಗೌರವ ಸ್ಥಾನವು ನನಗೆ ಅಕಸ್ಮಾತ್ತಾಗಿ ಕದ್ರಿ ರಾಮಚಂದ್ರ ದೇವಡಿಗ ಎನ್ನುವವರ ಮುಖಾಂತರ ನನಗೆ ಅದು ಪ್ರಾಪ್ತವಾದದ್ದು. ನೇರವಾಗಿ ನಾನು ಅವರ ಹೆಸರನ್ನು ಹೇಳ್ತೇನೆ. ಇದೆಲ್ಲ ಅವನ ಇಚ್ಛೆ. ನಾವು ಹೇಳ್ತೇವಲ್ಲ ಜಾತಿ ವರ್ಣ ಅದು ಇದು, ಜಾತಿ ವರ್ಣಗಳು ಬೇರೆ ಬೇರೆ ವೇದಗಳು ಭಾಷೆಗಳು, ಇದೆಲ್ಲವೂ ಈ ದೇಶದ ವೈಶಿಷ್ಟ್ಯತೆ. ಸಮಾನತೆ ಅಂತ ಹೇಳುವಂಥದ್ದು ಅದು ಭ್ರಮೆ. ಇಲ್ಲೇ ನಾವು ಕಣ್ಣು ಹಾಯಿಸುವ, ನಿಮ್ಗೆ ಯಾವುದಾದ್ರೂ ಸಮಾನವಾಗಿ ಕಾಣ್ತದ? ಅಡಿಕೆ ಮರದ ರೂಪವೇ ಬೇರೆ, ತೆಂಗಿನ ಮರದ ರೂಪವೇ ಬೇರೆ, ಮಾವಿನ ಮರದ ಗುಣಧರ್ಮವೇ ಬೇರೆ, ಆ ಕಡೆಯಲ್ಲಿ ಇರುವಂಥ ಸಂಪಿಗೆ ಮರದ ಪರಿಮಳವೇ ಬೇರೆ, ಈ ಕಡೆಯಲ್ಲಿ ಇರುವಂಥ ರೆಂಜೆ ಮರದ ಹೂವಿನ ಪರಿಮಳವೇ ಬೇರೆ, ತುಳಸಿಯ ಪರಿಮಳವೇ ಬೇರೆ. ಸಮಾನತೆ ಅದು ಭ್ರಮೆ. ಭಗವಂತನಿಂದ ಅನುಗ್ರಹಿತವಾಗಿ ನಮಗೆ ಪ್ರಾಪ್ತವಾದಂಥ ಈ ಕಾಯಕ್ಕೆ, ಅದು ಆ ಮರ ಇರ್ಬೋದು, ಈ ಕಾಯಕ್ಕೆ ಲಭಿಸಿದಂಥ ಒಂದು ಗುಣಧರ್ಮ. ಇದರ ಮರ್ಮವನ್ನು ಮರೆತು ಯಾವುದೋ ಒಂದು ರೀತಿಯ ಭ್ರಮೆಗಳಲ್ಲಿ ಇವತ್ತು ನೋಡಿ ಲೆವೆಲ್ ಮಾಡೋದು ನಾವು ಬದುಕಿಗೋಸ್ಕರ, ಗುಡ್ಡೆಗಳನ್ನು ಕಡಿದು ಲೆವೆಲ್ ಎಲ್ಲ ಸಮಾನವಾದರೆ ಸಮುದ್ರಕ್ಕೆ ಎಷ್ಟೊತ್ತುಂಟು ಸ್ವಾಮಿ ಒಳಗೆ ಬರಲಿಕ್ಕೆ? ಮೊದಲೇ ಕೇವಲ ಕಾಲಾಂಶ 30% ಮಾತ್ರ ಭೂಮಿ ಇರುವುದಂತೆ, ಇನ್ನು ಎಷ್ಟೊತ್ತು ಬೇಕು ಬರಲಿಕ್ಕೆ? ಈ ಥರ ನಾವು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಜಾತಿ ಎನ್ನುವಂಥ ಸಂಪತ್ತನ್ನು, ನಮ್ಮ ಮಾತೃ ಸಂಸ್ಕೃತಿ ಎನ್ನುವಂಥ ಒಂದು ವೈಶಿಷ್ಟ್ಯತೆಯನ್ನು, ನಮ್ಮ ರಕ್ತಗತವಾಗಿ ಅಡಗಿತವಾದಂಥ ನಮ್ಮ ವಿದ್ಯೆಯನ್ನು ಎಲ್ಲ ಬಿಟ್ಟು ಎಲ್ಲರೂ ಡಾಕ್ಟ್ರು, ಇಂಜಿನಿಯರು, ಎಲ್ಲರೂ ಕಂಪ್ಯೂಟರ್ ವಿಜ್ಞಾನಿಗಳೇ ಆಗಿಕೊಂಡು ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡಿದರೆ ಹೊಟ್ಟೆಗೆ ನಾವು ಏನು ತಿನ್ಬೋದು? ಮಣ್ಣು ತಿನ್ನಲಿಕ್ಕೂ ಸಾಧ್ಯ ಇಲ್ಲದೆ ಅದೇ ರೀತಿಯಲ್ಲಿ ಮಣ್ಣನ್ನು ವಿಷ ಮಾಡಿದ್ದೇವೆ ನಾವು.
ಬಹುಶಃ ಸಾಹಿತ್ಯ ಆಗಲಿ, ಸಂಸ್ಕೃತಿ ಆಗಲಿ, ಆ ಸನಾತನ ಪದ್ಧತಿಯಿಂದ ಬಂದಂಥ ಎಲ್ಲ ವ್ಯವಸ್ಥೆಗಳಾಗಲಿ, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ವೇದಗಳಿರ್ಬೋದು, ನಾವು ಎಲ್ಲಿ ತನಕ ಒಂದು ಕಾಂಪ್ರಮೈಸಿಂಗ್ ನೇಚರ್ ಅಂತ ಹೇಳ್ತಾರೆ. ನಾವು ಒಂದು ರೀತಿಯಲ್ಲಿ ಅನುಸಂಧಾನದ ವ್ಯವಸ್ಥೆಯಲ್ಲಿ ಒಂದು ರೀತಿಯಲ್ಲಿ ಕಡೆಗೆ ನಮ್ಮನ್ನು ನಾವು ಆಯಿತು ಆಯಿತು ಅಂತ ಹೇಳ್ತಾರೆ. ವೇದಗಳ ಆ ಜ್ಞಾನ, ಅನುಭವಿ ಜ್ಞಾನ ಅದು. ಆವಾಗ ಅದು ವೇದ ಅಂದರೆ ಪುರಾಣ ಅಂತ ಹೇಳಿದರೆ ಆವಾಗ ಅದು ವರ್ತಮಾನ ತಾನೇ ಅಲ್ವಾ ವರ್ಣನೆ? ಆವಾಗ ಅದು ವರ್ತಮಾನ, ಬದುಕಿನ ಒಂದು ಭಾಗ ಅದು. ಬಹಳ ಚೆನ್ನಾಗಿ ಅವರ ಅರ್ಥಗಾರಿಕೆಯಲ್ಲೆಲ್ಲ ವರ್ಣನೆ ಮಾಡ್ತಾರೆ. ನಮ್ಮ ತಾಳಮದ್ದಲೆಯ ಅರ್ಥಧಾರಿಗಳ ವ್ಯವಸ್ಥೆಗಳಲ್ಲಿ ಚರ್ಚೆ ಮಾಡ್ತಾರೆ, ಮಂಥನ ಮಾಡ್ತಾರೆ. ನಾವು ಎಣಿಸ್ಬೇಕು, ಇವರು ರೈಗಳು ಮತ್ತು ನವನೀಶ್ ಶೆಟ್ರ ಅಥವಾ ಇವರು ಯಾರು ನಮ್ಮ ಉಜಿರೆ ಅಶೋಕ ಭಟ್ರ ಏನು ಪೆಟ್ಟು ಮಾಡಿಕೊಳ್ತಾರಂತ ಹೊರಗೆ ಬಂದು ಒಟ್ಟಿಗೆ ಚಹಾ ಕುಡಿದ ಕಡೆಗೆ ಗುರುಗಳ ಹತ್ರ ಒಟ್ಟಿಗೆ ಕಕ್ಷೆ ತಗೊಳ್ತಾರೆ. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಸಂಸ್ಕೃತಿ ಅಂದರೆ ಅದು ಮಂಥನ. ಆದರೆ ಆವಾಗ ವರ್ತಮಾನ ಕಡೆಗೆ ಏನಾಯಿತು? ಸರಿ, ಯಾವುದೇ ಒಂದು ಬರವಣಿಗೆ ವ್ಯವಸ್ಥೆ ಇಲ್ಲದೆ, ಕೆಲವರಲ್ಲಿ ಇತ್ತು ಬರವಣಿಗೆ ವ್ಯವಸ್ಥೆ, ಮೌಖಿಕವಾಗಿ ಅದೆಲ್ಲ ಮುಂದುವರೆದುಕೊಂಡು ಬಂದಾಗ ಕಡೆಗೆ ಆಯಿತು ಸರಿ, ರಾಮಾಯಣ ಮಹಾಭಾರತ ವೇದಗಳಿಂದ ರಾಮಾಯಣ ಮಹಾಭಾರತವನ್ನು ತಿಳಿದುಕೊಂಡ್ರೆ ಇಡೀ ಬದುಕಿನ ಸಾಹಿತ್ಯ ಲಭಿಸ್ತದಂತಾಯಿತು. ಅದು ಮುಂದುವರೆದು ಸರಿಯಪ್ಪ, ಅದು ಸಾಧ್ಯವಿಲ್ಲ, ಭಗವದ್ಗೀತೆ ಮಾತ್ರ ಸಾಕು ನಿಮಗೆ. ಮತ್ತು ಸರಿ, ಅದು ಓದಲಿಕ್ಕೆ ಆಗುದಿಲ್ವಾ, ವಿಷ್ಣು ಸಹಸ್ರನಾಮ ಅಂದರೆ ಎಲ್ಲೇ ತನಕ ನಾವು ಕ್ಷಣಿಕ ಕ್ಷಣಿಕ ಕ್ಷಣಿಕಕ್ಕೆ ಬರ್ತೇವೆ, ಕ್ಷಣ ಕ್ಷಣಿಕ ಮಾಡುದು ಅಂತ ಹೇಳ್ತೇವೆ, ಅಲ್ಲೇ ತನಕ ಅಂದರೆ ಅಷ್ಟು ಜ್ಞಾನಗಳನ್ನು ಈ ಮಿದುಳಿನಲ್ಲಿ ಹಿಡಿದುಕೊಳ್ಳುವಂಥ ಶಕ್ತಿ ಭಗವಂತ ಈ ಮಾಸ್ಟರ್ ಕಂಪ್ಯೂಟರ್ಗೆ ನೀಡಿದ್ದ. ಅದರ ಶಕ್ತಿಯನ್ನು ಕಳೆದುಕೊಂಡು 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 ಇವತ್ತು ಮೇಟಿ ವಿದ್ಯೆ ಬಿಡಿ, ಚೀಟಿ ವಿದ್ಯೆ ಬೇಕಾಗಿದೆ ನಮಗೆ. ಚೀಟಿ ಇಲ್ಲದೆ ನಮ್ಮ ಮನಸ್ಸಿಗೆ, ಸ್ಮೃತಿಗೆ 120 ವರ್ಷಗಳ ಕಾಲ ಒಬ್ಬ ಯತಿ ಯಾವುದೇ ರೀತಿಯ ಆತನ ಆ ಜ್ಞಾನದ ಒಂದು ಏನು ಮರೆವು ಇಲ್ಲದೆ ಕೊನೆಯ ತನಕ ಜ್ಞಾನಿಯಾಗಿದ್ದುಕೊಂಡೇ ಬದುಕಿಗೆ, ನಮ್ಮ ಜೀವನ ಮಾರ್ಗಕ್ಕೆ, ನಮ್ಮ ರಾಷ್ಟ್ರಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಸಂಸ್ಕೃತಿಗೆ ಸಂದೇಶ ಕೊಟ್ಟಂಥ ಮಹಾನ್ ಯತಿಯ ಸಂಸ್ಮರಣೆ ಇವತ್ತು ನಾವು ಮಾಡ್ತಾ ಇದ್ದೇವೆ ಅಷ್ಟೇ, ಸಂಭ್ರಮವನ್ನಾಗಿ. ನಾನು ಮೊನ್ನೆ ಹೇಳಿದಾಗೆ ನಮ್ಮಲ್ಲಿ ಶೋಕಾಚರಣೆ ಸಂಸ್ಕೃತಿ ಇಲ್ಲ, ನಮ್ಮಲ್ಲಿ ಸಂಭ್ರಮಾಚರಣೆಗಳೇ. ಅದು ಹುಟ್ಟಿರ್ಬೋದು, ಸಾವು ಇರ್ಬೋದು. ವೈಯಕ್ತಿಕವಾಗಿ ಅಷ್ಟೇ ವೈಕುಂಠ ಸಮಾರಾಧನೆ, ಅದೇನು ಕೆಟ್ಟದೇನಲ್ಲ. ಆತನಲ್ಲಿರುವ ಒಳ್ಳೆಯ ಗುಣಧರ್ಮವನ್ನು ನಾವು ಸಂಭ್ರಮಿಸುವುದು, ದಾನಾದಿ ಕರ್ಮಗಳನ್ನೆಲ್ಲ ಮಾಡಿ ಸಂಭ್ರಮಿಸ್ತಾ ನಮ್ಮ ನಮ್ಮ ಸಂಪತ್ತನ್ನು ಒಂದಷ್ಟು ವಿನಿಯೋಗ ಮಾಡಿಕೊಳ್ತಾ ಆತನನ್ನು ಸಂಭ್ರಮಿಸುವಂಥದ್ದು. ಅದರ ಜೊತೆ ಜೊತೆಗೆ ಪ್ರತಿ ವರ್ಷವೂ ಸಂಭ್ರಮಿಸುವಂಥದ್ದು. ಹಾಗೆ ಪ್ರತಿ ವರ್ಷ ಮಾಡುವಂಥ ನಿತ್ಯ ಕರ್ಮ, ಕಾಮ್ಯ ಕರ್ಮ ಅಂತ ಹೇಳ್ತಾರಲ್ಲ, ಅದು ನಿತ್ಯ ಕರ್ಮ, ನೈಮಿತ ಕರ್ಮ, ಕಾಮ್ಯ ಕರ್ಮ ಅಂತ. ಈ ಕಾಮ್ಯ ಕರ್ಮದ ಒಂದು ಭಾಗ ಇವತ್ತಿನ ಈ ಕಾರ್ಯಕ್ರಮ. ಇವತ್ತು ಈ ಕಲ್ಕೂರ ಪ್ರತಿಷ್ಠಾನದಲ್ಲಿ ಇವತ್ತು ಅನಿವಾರ್ಯವಾಗಿ ಎರಡನೇ ಮೂರನೇ ದಿವಸವೇ, ಎರಡನೇ ವಿಘ್ನ ಆದರೂ ಮೂರನೇ ದಿವಸ ನಡೀತು ನೋಡಿ, ಅದು ಪ್ರಾಪ್ತವಾದದ್ದು ಅಂಥ ಒಂದು ಧೀಶಕ್ತಿ ಇರುವಂಥ ಶಶಿಪ್ರಭಾ ಐತಾಳರ ಮುಖಾಂತರ ಇದನ್ನು ನಾನು ಸಂಭ್ರಮಿಸುವುದಲ್ಲ, ಇದು ಭಗವಂತನ ಇಚ್ಛೆ ಅಲ್ವಾ ಪೂರ್ಣಿಮಕ್ಕ? ನಿಮಗೇನಾದರೂ ಗೊತ್ತಿತ್ತು? ಇಲ್ಲ, ನಾನು ಯಾವಾಗಲೂ ಸರಿಗೆ ಬೆಳಿಗ್ಗೆ ಹೋಗಿ ಅವರ ಮನೆಗೆ ಹೋಗಿ ಚಹಾ ಕೊಡೋದು ಎಂತ ಮಾಡೋದು ಅಂತ ತಲೆ ತುರಿಸ್ಕೊಳ್ತಾ ಇದ್ದೆ. ಇದು ಅದಕ್ಕೂ ಉರಿಸೋದಿಲ್ಲ, ಅದಕ್ಕೂ ಇಂಥ ಒಂದು ನನಗೆ ಪ್ರಭಾಕರರು ಜೋರು ಮಾಡ್ತಾ ಇರ್ತಾರೆ. ಶ್ರೀಮತಿ ಹತ್ರ ಮಾತಾಡಲಿಕ್ಕೆ ಧೈರ್ಯವೇ ಇಲ್ಲ ನನಗೆ. ಕೆಳಗಡೆ ಹೋದಾಗ ಈಗ ಪುನಃ ಬೈತಾಳೆ ನನಗೆ. ಇಂಥದ್ದು ಒಂದೆಲ್ಲ ಇಲ್ಲಿ ಪ್ರಭಾಕರ್ ಜೋಶಿಯವರು ಕುತ್ಕೊಂಡು ಬುದ್ಧನ ಮನೋರಮೆಯರ ಸರಸಲಾಪ ಊರ ಅನುಭವಿಸೋರು ಹೊರಗೆ ಕುತ್ಕೊಂಡು ಕೇಳ್ತಾ ಇದ್ದಾರೆ ಮಾತನ್ನು. ಬಂಧುಗಳೇ, ನಾನು ಇದ್ರ ಬಗ್ಗೆ ಹೆಚ್ಚೇನು ಹೇಳುವುದಿಲ್ಲ. ಒಂದು ವರ್ಷ ಅಲ್ಲ, 10 ವರ್ಷ ಆದರೂ ವಾದಿರಾಜರ ಕೃತಿಗಳು, ವಾದಿರಾಜರ ಜೀವನ ಧರ್ಮ, ವಾದಿರಾಜರ ಕೃತಿಗಳ ಬಗ್ಗೆ, ವಾದಿರಾಜನ ಬದುಕಿನ ಕೇವಲ ಅವರು ಕವಿಯಲ್ಲ, ಕೇವಲ ಯತಿಗಳಲ್ಲ, ಕೇವಲ ಸಮಾಜೋದ್ಧಾರಕರು. ಇವತ್ತೇನು ನಾವು ಪವಾಡ ಪುರುಷ, ಇವತ್ತು ಸಮಾಜದಲ್ಲಿರುವಂಥ ವಿಕೃತಗಳನ್ನು ತೆಗೆದು ದೊಡ್ಡ ಸಮಾಜವನ್ನು ಉದ್ಧಾರ ಮಾಡಿದ್ದೇವೆ ಅಂತ ಹೇಳ್ತಾರಲ್ಲ, ಅದು ಯಾವುದಕ್ಕೂ ಕಡಿಮೆ ಇಲ್ಲದ ರೀತಿಯಲ್ಲಿ ಮನುಷ್ಯನ ಸ್ವಧರ್ಮ, ಮಾತೃ ಸಂಸ್ಕೃತಿ ಮತ್ತು ಯಾವುದೇ ರೀತಿಯ ಅವಲಂಬನೆ ಇಲ್ಲದೆ ಬದುಕಲಿಕ್ಕೆ ಶಕ್ತಿ ಕೊಂಡಂಥ ಒಬ್ಬ ಮಹಾನ್ ಪುಣ್ಯ ಪುರುಷ ಅದು ವಾದಿರಾಜ ತೀರ್ಥರು, ಮತ್ತೆ ಯಾರು ಅಲ್ಲ. ಮೊನ್ನೆ ಮೊನ್ನೆ ಪ್ರಭಾಕರ್ ಜೋಶಿಯವರು ಹತ್ರ ನಾನು ಮಾತಾಡುವಾಗ ಹೇಳ್ತಾ ಇದ್ದೆ, ಬ್ರಿಟಿಷರ ಕಾಲ ಅಲ್ಲ, ಪೋರ್ಚುಗೀಸರ ಕಾಲ ಅಲ್ವ ಜೋಶಿಯವರೇ, ಆ ಕಾಲದಲ್ಲಿ ಇದ್ದಂಥ ಓರ್ವ ಯಾವುದೋ ಒಬ್ಬ ಸಂತ ಅವರದ್ದು ನಾವು ಅದನ್ನು ಹೇಳಲಿಕ್ಕೆ ಹೋಗುದಿಲ್ಲ, ವಿಕೃತದ ರೂಪದಲ್ಲಿ ಈ ದೇಶದಲ್ಲಿ ಧರ್ಮಾಂತರಗಳು ಆಗ್ತಿದ್ದಂಥ ಒಂದು ಸಂದರ್ಭದ ಕಾಲಘಟ್ಟ ಅದು. ವಿಕೃತದ ರೀತಿಯಲ್ಲಿ ನಾವು ಅದನ್ನು ಹೆಚ್ಚು ವಿಶ್ಲೇಷಣೆ ಮಾಡಬಾರ್ದು, ಯಾಕಂದ್ರೆ ಈಗ ಇದ್ದವರು ಅದಕ್ಕೆ ಜವಾಬ್ದಾರರಲ್ಲ. ನಾವು ಅನಗತ್ಯವಾಗಿ ಈಗಿದ್ದವರನ್ನು ಅದಕ್ಕೆ ಬಲಿಪೋಷಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅವರು ತದನಂತರ 3-4 ಜನರೇಷನ್ ಹತ್ರ ಅವರ ಧರ್ಮದ ಸ್ವಧರ್ಮದಲ್ಲಿ ಅವರು ಇದ್ದಾರೆ. ಆ ಕಾಲಘಟ್ಟದಲ್ಲಿ ಅಲ್ಲಿಯ ಅವರ ಕೂಡಿಟ್ಟಂತಹ ಪಾರ್ಥಿವ ಶರೀರದ ಪಕ್ಕದಲ್ಲಿರುವ ಚರ್ಚಿನಲ್ಲಿರುವಂಥ ಪುಸ್ತಕದಲ್ಲಿ ಅದು ಇದೆ ಅಂತೆ. ಓರ್ವ 5 ಭಾಷೆ ಬಲ್ಲಂಥ ಯತಿಯಿಂದಾಗಿ ನಮಗೆ ಇನ್ನು ಮುಂದೆ ಕೆಲಸ ಕಾರ್ಯ ಮಾಡಲಿಕ್ಕೆ ಆಗಲಿಲ್ಲ ಅಂತ. ಹಾಗಾದರೆ ಅವರ ಶಕ್ತಿ ಅದೆಷ್ಟು ಅಗಾಧವಾದದ್ದು ಯೋಚನೆ ಮಾಡಿದರು. ಜಗದ್ಗುರು ಶಂಕರಾಚಾರ್ಯರಾಗಲಿ, ರಾಮಾನುಜಾಚಾರ್ಯರಾಗಲಿ, ಮಧ್ವಾಚಾರ್ಯರಾಗಲಿ, ನಾವು ಎಷ್ಟು ವಿಶ್ವನಾಥ ಶರೀಫ ಯಾರನ್ನು ಬೇಕು, ತುಳಸಿದಾಸ ಯಾರನ್ನು ಬೇಕಾದ್ರೆ ತಗೊಳ್ಳಿ, ಎಲ್ಲರೂ ಮಹಾಪುರುಷರೇ. ಯಾರು ಒಬ್ಬ ಜ್ಞಾನವಂತನಾಗಿ ಸಮಾಜಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ತನ್ನ ಸಮುದಾಯಕ್ಕಲ್ಲದೆ ವಿಶ್ವ ಮಾನವತ್ವಕ್ಕೆ ಶಕ್ತಿ ಕೊಟ್ಟಿದ್ದಾನೆ. ನಾವು ಆನಂತರ ಬರುವಾಗ ಕುವೆಂಪು ಏನು ಬೇಕಾದ್ರೂ ತೆಗೆದುಕೊಳ್ಳು, ಪಂಪ, ರನ್ನ, ಜನ, ನಮಗೇನದಲ್ಲಿ ಆಕ್ಷೇಪಗಳು ಇಲ್ಲವೇ ಇಲ್ಲ. ನಾನು ಮೊನ್ನೆ ಹೇಳಿದ ಮಾತೆ, ಮಧ್ವವನ್ನು ನಾಡಗೀತೆಯಿಂದ ಸಂಗೀತಗಾರರಿಗೋಸ್ಕರ ತೆಗೆದಾಗ ಅಲ್ವಾ ಪುಷ್ಪಕುಮಾರ್, ಅದನ್ನು ಉಳಿಸಿದವರು, ಅದಕ್ಕೆ ಆಡಳಿತಾತ್ಮಕವಾದ ಸರ್ಕಾರದ ಮುದ್ರೆ ಒತ್ತಿದವರು ನಮ್ಮ ಕನ್ನಡದ ಕಟ್ಟಾಳು ಇದಿನಬರವರು. ಇದು ನಮ್ಮ ಈ ಮಣ್ಣಿನ ಒಂದು ಶಕ್ತಿ ಅದು, ಈ ಮಣ್ಣಿನ ಒಂದು ಶಕ್ತಿ ಅದು. ಬಹುಶಃ ನಂತರದ ಕಾಲಘಟ್ಟದಲ್ಲಿ ಸ್ವಲ್ಪ ಜ್ಞಾನ ಇರ್ತಿದ್ರೆ, ಇವತ್ತು ನೋಡಿ ಎಲ್ಲ ಜಯಂತಿಗಳ ಆಚರಣೆಗಳು ಸರಿ ತಪ್ಪು ಪ್ರಶ್ನೆ ಬೇರೆ. ಇವತ್ತು ಸರ್ಕಾರಿ ವ್ಯವಸ್ಥೆಗಳಲ್ಲಿ ಜಯಂತಿಗಳ ಆಚರಣೆಗಳು, ಕೃಷ್ಣ ಜಯಂತಿಯನ್ನು ಮಾಡುವಾಗ ನಾನು ಆಡಳಿತಾತ್ಮಕ ವ್ಯವಸ್ಥೆಯನ್ನು ಒಂದು 30 ವರ್ಷ, 20-30 ವರ್ಷ 5 ಬಾರಿ ಸಾಹಿತ್ಯ ಪರಿಷತ್ ಇದ್ದವ. ನನಗೆ ಅದು ಅನುಭವಿಸ್ತಿರುವಂಥ ಕಷ್ಟ. ನಮ್ಮದೇ ಹೋರಾಟದಲ್ಲಿ ಜಯಂತಿಗಳು ಆಗಬೇಕಂತ ಆಯಿತು. ಆ ನಂತರ ಕೃಷ್ಣ ಜಯಂತಿಗೆ ಏನು ಮಾಡೋದು? ಯಾದವರು ಯಾರಿದ್ದಾರೆ ಹುಡುಕುವುದು. ಕೃಷ್ಣ ಯಾದವರಿಗೆ ಸೀಮಿತನ? ನಾರಾಯಣಗುರು ಕೇವಲ ಬಿಲ್ಲವರಿಗೆ ಸೀಮಿತನ? ಇಲ್ಲ ಕನಕದಾಸ ಕಾವ್ಯ ಕೇವಲ ಕುರುಬರ ಸೊತ್ತ? ಇವರೆಲ್ಲ ವಿಶ್ವದ ಸೊತ್ತು ಸ್ವಾಮಿ, ವಿಶ್ವದ ಸೊತ್ತು. ಇವರನ್ನು ಸಂಭ್ರಮಿಸುವಂಥ ಪರಿಪಾಠ ಮನೋಭೂಮಿಕೆಯನ್ನು ನಮ್ಮ ಜನಾಂಗದಲ್ಲಿ, ನಮ್ಮ ಮಕ್ಕಳಲ್ಲಿ ನಾವು ತರಬೇಕು. ಪಠ್ಯಪುಸ್ತಕಗಳಲ್ಲಿ ಇಲ್ಲವೇ ಇಲ್ಲ. ಕನಿಷ್ಠತಮ ಇವತ್ತು ಯಕ್ಷಗಾನವನ್ನು ಜನಾಶ್ರಯದಿಂದ ಹೇಗೆ ಉಳಿಸ್ಕೊಂಡಿದ್ದೇವೋ, ಇಂತಹ ಮಹಾನ್ ಪುರುಷರ ಜೀವನ ಧರ್ಮದ ಚಿಂತನೆಗಳನ್ನು ಈ ತರಹದ ಜನಾಶ್ರಯದೊಂದಿಗೆ ನಮ್ಮ ನಮ್ಮ ಕಟ್ಟೆಗಳಲ್ಲಿ, ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಸಂಸಾರಗಳಲ್ಲಿ, ನಮ್ಮ ನಮ್ಮ ಶುಭ ಕಾರ್ಯಗಳಲ್ಲಿ ಇದನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ನಾದ, ವೇದ, ಭಜನೆ, ಕುಣಿತ ಭಜನೆ, ನೃತ್ಯ ಭಜನೆ ಸಹಿತವಾಗಿ ಸಂಭ್ರಮಿಸಿಕೊಳ್ಳುವ ಪರಿಪಾಠವನ್ನು ಮಾಡುವ. ಮನೆ ಮನೆ ಕದ್ರಿಲಾದಾಗ ಅಂದರೆ ನಮಗೆ ಜ್ಞಾನದ ಒಂದು ಕೊರತೆ ಎಷ್ಟಾಗಿದೆ ಅಂತ ಹೇಳಿದರೆ, ಸಂಕೀರ್ತನ ಭಜನೆ ಮತ್ತು ನೃತ್ಯ ಭಜನೆ ಮತ್ತು ಭಜನೆಗಳ ನಡುವಿನ ವ್ಯತ್ಯಾಸ ನಾವು ಮರೆತು ಬಿಟ್ಟಿದ್ದೇವೆ. ಸಂಕೀರ್ತನೆ ಅಂದರೆ ದೇವರ ಆರಾಧನಾ ವ್ಯವಸ್ಥೆಯಲ್ಲಿ ಅದೊಂದು ಭಾಗ. ದೈವದ ಆರಾಧನೆ ವ್ಯವಸ್ಥೆಯಲ್ಲಿ ಪ್ರಾರ್ಥನೆ ಹೇಳುವಂಥದ್ದು ಹೇಗೆ ಅದು ಆರಾಧನೆ ವ್ಯವಸ್ಥೆಯ ಒಂದು ಭಾಗವೋ, ನಾನು ಹೊರಗಡೆ ಹೇಳ್ಬೋದು ಪ್ರಾರ್ಥನೆ, ಆದರೆ ದುಡಿಯೊಂದಿಗೆ ಹೇಳುವಂಥದ್ದು ಸಂಕೀರ್ತನೆ ಅಂದರೆ ರಾಶಿ ಪೂಜೆ ಆದಾಗ ಅದರ ಒಳಗಡೆ ಹೇಳುವಂಥದ್ದು ಒಂದು ವ್ಯವಸ್ಥೆ, ಅದು ಪೂಜೆಯ ಒಂದು ಭಾಗ, ಪೂಜೆಯ ಒಂದು ಭಾಗ. ಹೊರಗಡೆ ನಿತ್ಯ ಭಜನೆ ಮಾಡ್ಬೋದು, ಅದು ಕೇವಲ ಜಾತಿ ಗೀತೆ ಅಲ್ಲ, ಒಂದೊಂದು ಜನಾಂಗಕ್ಕೆ ಸಲ್ಲಿಸುವಂಥ ಒಂದು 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 ವ್ಯವಸ್ಥೆ ಅದು. ಇಂತಹದ್ದೆಲ್ಲ ಬಹುಶಃ ಆ ಸಂಕೀರ್ತನ ಭಜನೆಯ ಕರ್ತೃ, ಅದಕ್ಕೆ ಒಂದು ವ್ಯವಸ್ಥೆಗೆ ರೂಪ ಕೊಟ್ಟವರು ಅವರು ವಾದಿರಾಜರೇ. ಮರೆತು ಬಿಟ್ಟಿದ್ದೇವೆ ನಾವು ವಾದಿರಾಜರೇ. ಆ ತುಳಸಿ ಸಂಕೀರ್ತನೆ ಅಥವಾ ಬೇರೆ ಆ ಸಂಕೀರ್ತನೆ, ಮೊನ್ನೆ ಮೊನ್ನೆ ಪೆರಡೂರಿನಲ್ಲಿ ರಾಶಿ ಪೂಜೆ ಆಯಿತು. ಆ ಜನಾಂಗದ ಇವತ್ತು ಅದಕ್ಕೆ ಅವರಿಂದ ಅಂದರೆ ವಾದಿರಾಜರು ಕೆಲವು ಕುಟುಂಬದವರಿಗೆ ತಾಳವನ್ನು ಕೊಟ್ಟು ಉಪದೇಶ ಮಾಡಿದರಂತೆ. ಕೆಲವು ಕುಟುಂಬಗಳು ಹೆಚ್ಚಾಗಿ ರಾಯರ ಬಗೆಯವರಿಗೆ ಅದನ್ನು ತಾಳವನ್ನು ಕೊಟ್ಟದ್ದು. ರಾಯರ ಬಗೆಯವರಂದರೆ ಆಡಳಿತ ಮಾಡುವವರು, ಒಂದು ಊರಿನಲ್ಲಿ ಆಡಳಿತ ಮಾಡುವವರಿಗೆ ಪೂಜೆ ಮಾಡುವಂತಹ ಹಕ್ಕಿರಲಿಲ್ಲ. ಅಂದರೆ ಅದೆಲ್ಲ ಸಂಪ್ರದಾಯಗಳು. ಈಗ ನನ್ನ ಅಜ್ಜನ ಮನೆ ಆರೂರು, ನನ್ನ ಅಜ್ಜನವರು ನೇರ ಅವರಿಗೆ ನಮಗೆ ಒಂದು ದೇವಸ್ಥಾನ ಇದೆ, ಶಂಕರನಾರಾಯಣ ದೇವಸ್ಥಾನ ಮೇಲ್ಮಠದಲ್ಲಿ. ನಮಗೆ ಪೂಜೆ ಮಾಡುವ ಅಧಿಕಾರ ಇಲ್ಲ. ಅಂದರೆ ನಾನು ಕಲ್ಕೂರು ಕೊಟ್ಟದ್ದು, ನಾನು ರಾಯರ ಬಗೆಯವರಲ್ಲ, ಅಂದರೆ ಮಾತ್ರ ಇದು ನನ್ನ ತಾಯಿ. ಆದರೆ ಅವರು ಪೂಜೆ ಭಟ್ರನ್ನು ಇಟ್ಟು ಪೂಜೆ ಮಾಡಬೇಕು, ಅದು ನಿತ್ಯಾನುಷ್ಠಾನ ಮಾಡಬೇಕು. ಆದರೆ ನೀವು ಆಳುವಂಥ ವ್ಯವಸ್ಥೆಯಲ್ಲಿ ಇದ್ದರೂ ರಾಶಿ ಪೂಜೆ ಆದಾಗ ಅಥವಾ ದೇವಸ್ಥಾನದ ನಿಗದಿತ ವ್ಯವಸ್ಥೆಗಳಲ್ಲಿ ಕಚ್ಚ ಹಾಕಿ ದೇವಸ್ಥಾನದ ಒಳಗೆ ಆರಾಧನಾ ವ್ಯವಸ್ಥೆಯಲ್ಲಿ ಭಾಗವಹಿಸುವಂಥ ದೊಡ್ಡದಾದಂಥ ಜವಾಬ್ದಾರಿಯನ್ನು ರಾಜರಾಜರು ಅವರಿಗೆ ವಹಿಸಿಕೊಟ್ಟಿದ್ದರು. ದೇವರಿಂದ ದೂರವಾಗಿ ಆಡಳಿತ ಅಲ್ಲ, ದೇವರೊಂದಿಗೆ, ದೇವರ ಸ್ತುತಿಯೊಂದಿಗೆ ನೀವು ಆಡಳಿತನ ಮಾಡಬೇಕು. ಅಂದರೆ ಇಂಥ ದೊಡ್ಡ ದೊಡ್ಡ ಸಾಮಾಜಿಕ ಕ್ರಾಂತಿಗಳನ್ನು ತಂದವರು ವಾದಿರಾಜರು. ನಮ್ಮ ದೇಶದಂಥ ಅನೇಕ ವ್ಯವಸ್ಥೆಗಳಿವೆ.
ಬಹುಶಃ ಆ ಕಾಲದಲ್ಲಿ ಇವತ್ತೇನು ನಾನು ಪೋರ್ಚುಗೀಸರ ಕಾಲ ಅಥವಾ ಗೋವಾದ ಆ ಚರ್ಚಿನ ವಿಷಯಕ್ಕೆ ಬಂದು ಮಾಡಿದೆ, ಅದೇ ಕಾಲಘಟ್ಟದಲ್ಲಿಯೇ ಭಟ್ಕಳದಲ್ಲಿರುವಂಥ ಒಂದು ಜೈನ ಸಮುದಾಯ ನವಾಯತ್ ಜನಾಂಗ ಅದು ಮತಾಂತರ ಆಯ್ತಾನೆ. ಯಾಕೆ? ಬಹಿಷ್ಕಾರದ ವ್ಯವಸ್ಥೆಯಲ್ಲಿ ತೊಳಲಾಡ್ತಾ ಇತ್ತು ನಮ್ಮ ದೇಶ. ಇವಾಗ ಮರಳಿ ಮಾತೃಧರ್ಮ ಅಂತ ಹೇಳುವಂಥ ಒಂದು ಶಬ್ದ ಪ್ರಯೋಗಗಳೆಲ್ಲ ಬಂತು. ತಪ್ಪದು ಬಹಿಷ್ಕಾರ. ಪೇಜಾವರ ಯಾವತ್ತು ಬಹಿಷ್ಕಾರ ತಪ್ಪು. ಹೌದು, ಕಲುಷಿತವಾದರೆ ಏನಾಯಿತು? ತೀರ್ಥ ಹಾಕಿ ಶುದ್ಧ ಮಾಡಿ, ತೀರ್ಥ ಹಾಕಿ ಶುದ್ಧ ಮಾಡಿ ಮನಸ್ಸಿಗೆ ಶಕ್ತಿ ಕೊಟ್ಟಂತ ವಿಶೇಷ ಶಕ್ತಿ ಚೇತನ ಅದು ವಾದಿರಾಜರು. ಹಾಗಾಗಿ ಅನೇಕ ಜನಾಂಗಗಳು ಇವತ್ತು ಸ್ವಧರ್ಮದಲ್ಲಿ, ಸ್ವಜಾತಿಯಲ್ಲಿ, ಸ್ವಜೀವನ ಧರ್ಮ ವ್ಯವಸ್ಥೆಗಳಲ್ಲಿ ಉಳಿದುಕೊಳ್ಳುವಂತೆ ಮಾಡಿದ್ದಾರೆ ಅವರು ಗುರು ವಾದಿರಾಜರು. ಮತ್ತಾರು ಗುರು ವಾದಿರಾಜರು. ಇವತ್ತು ಸೊನ್ನೆಗಾರ ಶೀಟ್ ಅಂತ ಹೇಳ್ತೇವೆ ನಾವು. ಬೇರೆ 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 ಆಹಾರ ಪದ್ಧತಿಗಳಲ್ಲೂ ವ್ಯತ್ಯಾಸ ಇರ್ಬೋದು. ಅವರು ಮಾಡಿದ ತಕ್ಷಣ ಅವರು ಕೃಷ್ಣನನ್ನು ಮುಟ್ಟಿ ಪೂಜೆ ಮಾಡುವಂಥ ವ್ಯವಸ್ಥೆಯ ಭಾಗವೇ ಬೇರೆ, ನಮ್ಮ ಧರ್ಮದಲ್ಲಿ ನಾವು ನಡೆದುಕೊಂಡು ರಾಷ್ಟ್ರಮುಖಿಯಾಗಿ ಸಮಾಜಮುಖಿಯಾಗಿ ಬದುಕುವಂಥ ಭಾಗವೇ ಬೇರೆ. ಹೀಗೆ ಅನೇಕಾನೇಕ ಚಿಂತನೆಗಳು. ನಾನು ಆರಂಭದ ಮಾತಿನಲ್ಲೇ ನಾನು ಬಂದೆ, ನಾನು ಹೆಚ್ಚು ಮಾತು ಮುಂದುವರಿಸಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಇನ್ನೊಂದು ಬಾರಿ ನಾಳೆ ಕಾರ್ಯಕ್ರಮ ಮಾಡಿದಾಗ ನೀವು ಬರಬೇಕಲ್ಲ. ಇವರ ಕಲ್ಕೂರಲ್ಲಿ ಕಾರ್ಯಕ್ರಮ ಅಂದರೆ ಸಮಯಕ್ಕೆ ಮುಗಿದಿಲ್ಲ, ಸಮಯಕ್ಕೆ ಆರಂಭ ಅಂತೂ ಮಾಡಿದ್ದೇವೆ ಅಲ್ವಾ ಪೂರ್ಣಿಮಕ್ಕ? ಅದರ ಮೊದಲು ಮಾಡಲಿಕ್ಕೆ ಪೂರ್ಣಿಮಕ್ಕನ್ನು ಬಿಡಲಿಲ್ಲ. 4:30 ಬರ್ತಿದ್ದೇವೆ, 4:30 ಮೊದಲು ಆಗುದಿಲ್ಲ ಹೇಳಿದರು ಅವರು. ಅಂದರೆ ಇದು ಯಾಕೆ ಹೇಳ್ತೇನೆ ನೋಡಿ, ವಿಶ್ವೇಶ ತೀರ್ಥ ವೇದಿಕೆ, ವಾದಿರಾಜ ಮಂಟಪ, ಮಂಜು ಪ್ರಾಸಾದ, ಮಂಜುನಾಥನ ಕ್ಷೇತ್ರ, ಎತ್ತಣ ಮಾಮ ಎತ್ತಣ ಕೋಗಿಲೆ. ಸ್ವಾಮಿ ಒಬ್ಬ ಅಂತಹ ಯುಗ ಪ್ರವರ್ತಕ, ಯುಗ ಪುರುಷ, ಆ ಸಾಧಕ ಶ್ರೇಷ್ಠ ಯತಿಗಳಲ್ಲಿ ಇದ್ದಂಥ ಒಂದು ನೋಡಿ, ಉಡುಪಿ ಅನಂತೇಶ್ವರ ಚಂದ್ರೇಶ್ವರ, ಅದು ಪುರಾಣ. ಅದು ಪುರಾಣ ಅಂದರೆ ಪಾಂಡವರಿಂದ ಕಟ್ಟಲ್ಪಟ್ಟದಂದ್ರೆ ಪುರಾಣ. ನಮಗೆ ಗೊತ್ತಿಲ್ಲ, ಸುಮ್ಮನೆ ನಾವು ಇತಿಹಾಸಕಾರರು ಇದಕ್ಕೆ ಇಷ್ಟು ವರ್ಷ ಅಷ್ಟು ವರ್ಷ ಇತಿಹಾಸಕಾರರಾದಂಥ ಮೊನ್ನೆ ಮೊನ್ನೆ ಇದ್ದಂಥ ಪುತ್ತೂರು ದೇವಸ್ಥಾನ ಅದನ್ನು ಸಂಪೂರ್ಣ ತೆಗೆದು ಬೆಂಗಳೂರಿನ ಪಾರ್ಕ್ ದೇವಸ್ಥಾನ ಮಾಡಿದರೆ ಅದರ ಆಯುಷ್ಯ ಕೇವಲ 10 ವರ್ಷ. ಅದೇ ಪುರಾತನದಿಂದ ಇದ್ದದ್ದು ಅದು ಅಲ್ವಾ ರೈಗಳು, ಅವರು ಅಲ್ಲಿಯವರೇ. ಅದರ ಮೊದಲ ರೂಪ ಹೇಗಿತ್ತು, ಈಗಿನ ರೂಪ ಹೇಗಾಗಿದೆ ಯೋಚನೆ ಮಾಡಿ. ಆ ಅನಂತೇಶ್ವರ ಚಂದ್ರೇಶ್ವರದ ಪೂಜೆ ಭಟ್ಟರ ಮಗ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಕೃಷ್ಣ ಮಠ ಅವರ ಆರಾಧ್ಯ ವ್ಯವಸ್ಥೆ. ಅಲ್ಲಿ ನಮ್ಮ ಆಗಮದ ಪ್ರಕಾರದ ಪೂಜೆ ಅಲ್ಲ ಅದು, ಅದು ಮಠದ ವ್ಯವಸ್ಥೆ ಪ್ರಕಾರ. ಆ ಮಧ್ವಾಚಾರ್ಯರ ಒಳಗಿರುವ ಕೃಷ್ಣನ ಮೂರ್ತಿ ಕಡಲ್ಗಳ್ಳರಿಂದ ಸಂರಕ್ಷಿಸಲ್ಪಟ್ಟಂತ, ಅದನ್ನು ನಾನು ಹೆಚ್ಚು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ಅವರು ದೇಹದಾಢ್ಯವಾಗಿ ಅದು ಕೇವಲ ನಾವು ಪವಾಡ ಅಂತ ಯಾಕೆ ತೆಗೆದುಕೊಳ್ಬೇಕು, ತನ್ನ ದೈಹಿಕ ಶಕ್ತಿಯಿಂದಲೇ ಆ ಕಡಲ್ಗಳ್ಳರನ್ನು ಬಗ್ಗಿಸಿ. ಗೋಪಿ ಅಂದ್ರೆ ಏನು? It is nothing but packing material. ಅದು ಆ ಮೂರ್ತಿ ಮುರಿಯಬಾರದಲ್ಲ, ಪ್ಯಾಕ್ ಮಾಡಿ ತಗೊಂಡು ಹೋದಂಥ ವ್ಯವಸ್ಥೆ ಅದು ಅಷ್ಟೇ.
ಆ ಕಡಲಿಗೆ ರಕ್ಷಿಸಲ್ಪಟ್ಟಂಥ ಮೂರ್ತಿಯೇ ಅದು ಕೃಷ್ಣನ ಮೂರ್ತಿ. ಅದನ್ನು ಸ್ಥಾಪಿಸಿ ಇವತ್ತು ಅದರ ಬೆಳಕು ವಿಶ್ವದ ಬೆಳಕಾಗಿ ಪರಿವರ್ತಿತವಾಯಿತು. ತದನಂತರ ಅದೇ ಬೆಳಕಿನ ಸ್ಥಳದಲ್ಲಿ ಅಯೋಧ್ಯೆಯಿಂದ ಲಭ್ಯವಾದಂಥ ಆಂಜನೇಯ ಮುಖ್ಯ ಪ್ರಾಣ ಉಡುಪಿಯನ್ನು ಆಳುವವ, ಅದು ವಾದಿರಾಜರಿಂದ ಸ್ಥಾಪಿತವಾಯಿತು. ಋಷಿ ಪ್ರತಿಷ್ಠೆ ಅದು. ವಾದಿರಾಜ ಎರಡು ಋಷಿ ಪ್ರತಿಷ್ಠೆ. ಋಷಿ ಪ್ರತಿಷ್ಠೆಯ ಶಕ್ತಿ ಅದು ಎಷ್ಟು ನೋಡಿ, ನಾವು ಇನ್ನೂ ಅದನ್ನು ತುಂಬ ಬೆಳೆಸ್ಕೊಳ್ಬೋದು. ಸ್ವಯಂಭೂ, ಕ್ಷೇತ್ರ ಸಾನ್ನಿಧ್ಯ, ಪ್ರತಿ ಸಾನ್ನಿಧ್ಯ ಬೇರೆ ಬೇರೆ ರೀತಿಯಲ್ಲಿ. ಆ ಆಂಜನೇಯ ಹೀಗೆ ಏನೋ ಚೂರು ನಮಗೆ ಮುಖ್ಯ ಪ್ರಾಣ ನೋಡಿ, ಅದು ಪೂರ್ಣ ನೇರ ಇಲ್ಲ. ಅದು ಪೇಜಾವರ ಶ್ರೀಗಳಂತ ಯತಿ ಶ್ರೇಷ್ಠರೇ ಅದನ್ನು ಸ್ವರೂಪ ಮಾಡಿ ಪ್ರಯತ್ನ ಮಾಡಿದ ಕೂಡಲೇ ಅವರಿಗೆ ಕಂಡು ಬಂತು, ಇಲ್ಲ ಮುಟ್ಟಬಾರದು, ವಾದಿರಾಜ ಪ್ರತಿಷ್ಠಿತ ಅಂತ ಅವರಿಗೆ ತಕ್ಷಣ ಮನುಷ್ಯ ಬಂದು ಆ ಕಾಯಕ ನಿಲ್ಲಿಸಿಬಿಟ್ರು ಅವರು, ಅಲ್ವಾ? ನಮ್ಗೆ ಗೊತ್ತಿರ್ಬೇಕು, ನಿಲ್ಲಿಸಿಬಿಟ್ರು ಅವರು. ಇಂತಹ ಒಂದು ನೋಡಿ, ಫ್ಯಾನ್ ಆಫ್ ಮಾಡಿ ಇನ್ವರ್ಟರ್ ಕಾಣ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಈ ಹೀಗೆ ನಾನು ನಾನು ಅದರ ಶಕ್ತಿಯನ್ನು ನಿಮಗೆ ಗೊತ್ತಿದೆ. 2 ವರ್ಷದ 2 ತಿಂಗಳ ಪರ್ಯಾಯ, 2 ವರ್ಷ, 2 ವರ್ಷದ ಪರ್ಯಾಯ ಅದು ಹೇಗಾಯಿತು? ಆ ಪರ್ಯಾಯದ ಅವರ ಆಡಳಿತಾತ್ಮಕವಾದ ಚಿಂತನೆ, ಕೇವಲ ಯತಿಗಳಲ್ಲ, ಆಡಳಿತಾತ್ಮಕ ಚಿಂತನೆ ತೆಗೆದುಕೊಳ್ಳಿ. ಪರ್ಯಾಯಕ್ಕೆ ಶ್ರೀಗಳು 2 ವರ್ಷಕ್ಕೊಮ್ಮೆ ಪರ್ಯಾಯ ತೆಗೆದುಕೊಳ್ಳುವಾಗ ಇಡೀ ಲೋಕ ಸಂಚಾರ ಮಾಡಿ ಧರ್ಮ ಪ್ರಚಾರ ಮಾಡಿ ಒಳಗಡೆ ಹೋಗುವಾಗ ಎಲ್ಲರಿಗೆ ರಾಯಸ ಕೊಟ್ಟು ಹೊರಕೆ ಕಾಣಿಕೆಗಳ ಸಂಗ್ರಹ ಸಂಭ್ರಮದೊಂದಿಗೆ 2 ವರ್ಷದ ಅನ್ನದಾನಕ್ಕೆ ಮತ್ತು 2 ವರ್ಷದ ಪೂಜಾ ಕಾರ್ಯಕ್ಕೆ ಅವರು ತಯಾರಿ ಹೇಗೆ ಮಾಡ್ತಾರೋ ಆ ಸಮರ್ಪಣಾ ಭಾವದ ಒಂದು ಆಡಳಿತಾತ್ಮಕದ ವ್ಯವಸ್ಥೆ ಚಿಂತನೆ ನೋಡಿ. ಉಡುಪಿಯಲ್ಲಿ ಏಳುವವರ ಪರ್ಯಾಯ ಮತ್ತು ಕುಳಿತುಕೊಳ್ಳುವವರ ಪರ್ಯಾಯ ಅಂತ ಉಂಟು ಅಲ್ವಾ ಭೂಷಣ್ ಕುಮಾರ್ರೆ? ಉಂಟಲ್ವಾ? ಏಳುವವರ ಪರ್ಯಾಯದ ಎಲ್ಲಿ ತನಕ ಅಂತ ಹೇಳಿದ್ರೆ, 2 ವರ್ಷದ ಪೂಜೆಯಲ್ಲಿ ಏನು ಸಂಪಾದನೆ ನೀನು ಮಾಡಿದ್ಯಾ, ಸಾಲದ ಜವಾಬ್ದಾರಿ ನಿನ್ನದ್ದು, ಒಳಗಿರುವ ವಸ್ತುಗಳೆಲ್ಲವೂ ಅದು ಭಕ್ತರದ್ದು, ಅಂದ್ರೆ ಸೂರೆ ಬಿಡುವುದು ಅಂತ ಉಂಟು. ಹೌದಾ? ಹೌದಲ್ವಾ? ಇವತ್ತಿಗೂ ಉಡುಪಿಯ ಸುತ್ತಮುತ್ತಲಿನ ಎಲ್ಲ ಕಡೆ ಕಟ್ಟ ಕಡೆಗೆ ಒಳಗಿರುವ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅದು ಈಗ ಈ ಕಾಲಧರ್ಮದಲ್ಲಿ ಸ್ವಲ್ಪ ಬದಲಾವಣೆಗಳೆಲ್ಲ ಆದದಿರುವ ಸೂರೆ ಬಿಡುವುದು. ನಂತರ ಮರುದಿವಸ ಕೂತ್ಕೊಳ್ಳುವವರು ಪರ್ಯಾಯ, ಅವರು ವಸ್ತುಗಳೊಂದಿಗೆ ಬಂದು ಆಡಳಿತ ಬೇರೆ. ಅಂದರೆ ಅಂತಹ ಒಂದು ವಿಶೇಷವಾದಂಥ ಬದಲಾವಣೆಗಳು ಅವರವರ ರೀತಿಯಲ್ಲಿ ಅವರಿಗೆ ಅದು ಪೂಜೆ ಮಾಡುವ ಅಧಿಕಾರಗಳು. ಹಾಗೆ ಅದು ಪುರಾಣವಾದರೆ ನಾನು ಬಂದೇ ಅಲ್ಲ, ಮಗದೊಮ್ಮೆ ಮಂಜುನಾಥನ ಕ್ಷೇತ್ರ ಉತ್ತರದ ಬದರಿ ಹೇಗೆಯೋ ನಮ್ಮ ಕದ್ರಿಯು ಅಷ್ಟೇ ಪುರಾತನವಾದುದು ಕ್ಷೇತ್ರ ಸಾನ್ನಿಧ್ಯದ ಈ ಸ್ಥಳ. ಆ ಭಗವಂತನ ದಯೆಯಿಂದ ನಾನು ಇಲ್ಲಿ ಬಂದೇನೆ. ಇಲ್ಲಿ ಚಾಕರಿ ಮಾಡುವಂಥದ್ದು, ನಾವೆಲ್ಲ ಚಾಕರಿ ಮಾಡುವುದು ಇಲ್ಲಲ್ಲ, ನಮಗೇನು ಅದು ಮುಕ್ತ ಹೆಸರಾದಿದ್ದು ತಲೆಬಿಸಿಗಳೇ ಇಲ್ಲ ನಾವು ಯಾವತ್ತು. ಆದರೆ ಈ ಮಂಜುನಾಥನ ಕ್ಷೇತ್ರದಿಂದ ನೋಡಿ, 12 ವರ್ಷಕ್ಕೊಮ್ಮೆ ಅಲ್ಲಿ ನಿಯುಕ್ತಿಯಾದಂಥ ಅರಸರ ಪಟ್ಟ ಅವರಿಗೆ ಇಲ್ಲಿ ಲಭ್ಯವಾಗುವಂಥದ್ದು. ಪೂಜೆಯಲ್ಲ, ಅರಸು ಪಟ್ಟ. ಅವರು ಯೋಗಿಗಳು. ಇಲ್ಲಿಯ ತೌಳವರು ಅವರ ಸೇವೆ ಮಾಡೋರು ಜೋಗಿಗಳು. ನಾವು ಅದನ್ನು ನಿಷ್ಪ್ರಭವಾಗಿ ಮಾತಾಡಬೇಕು. ನಾವು ಸುಮ್ಮನೆ ಏನೇನೋ ನಾವು ಮಾತಾಡೋದು, ಅದು ಒಂದು ವಿಶೇಷವಾದಂಥ ಸಾಧಕರವರು ಯೋಗಿಗಳು. ಅವರು ಇವರನ್ನು ಯಾವ ದೇವರು ಇವರನ್ನು ಪೂಜೆ ಮಾಡುವಂಥದ್ದು ಅವರು ಕಾಳಭೈರವನ ಅಂದರೆ ಆ ಒಂದು ರೀತಿಯ ಉಗ್ರ ಸ್ವರೂಪಿಯ ಭಗವಂತನ ಆರಾಧಕರು, ಆ ಆರಾಧನಕ ವ್ಯವಸ್ಥೆ ಅವರಿರುವರು. ಆದರೆ ಈ ಕ್ಷೇತ್ರದಿಂದ ಹೇಗೆ ಮಂಜುನಾಥನ ಕ್ಷೇತ್ರ ಧರ್ಮಸ್ಥಳ, ಅಲ್ಲಿಯ ಪೆರ್ಗಡೆ ಹೆಗ್ಗಡೆಯವರ ಕುಟುಂಬದವರಲ್ಲಿ ಇವರು ಹೋಗುವಾಗ ಅಲ್ಲಿ ಅವರಿಗೆ ಇವರಿಗೆ ಯತಿಗಳಿಗೆ ಆತಿಥ್ಯ ಮಾಡಬೇಕು, ಪೂಜೆ ಆಗಬೇಕು ಅಪೇಕ್ಷೆ ಪಟ್ಟಾಗ, ದೇವಾಲಯ ಇಲ್ಲದಲ್ಲಿ ನಾನು ಪೂಜೆ ಮಾಡುವುದಿಲ್ಲ ಅಂತೇಳಿ ಅವರ ಅಪೇಕ್ಷೆ ಪಟ್ಟಾಗ ವಾದಿರಾಜರು ಈ ಕ್ಷೇತ್ರದಿಂದ, ಪುರಾಣ ಕ್ಷೇತ್ರದಿಂದ ಒಂದು ಈಶ್ವರನ ಅಂಶವನ್ನು, ಅದು ನಮಗೆ ಈಗ ಕಥೆಗಳಲ್ಲಿದೆ, ಮಲರಾಯ ತಂದದ್ದು, ಅದು ಲಿಂಗ ತಂದು ತೆಗೆದುಕೊಂಡು ಹೋದ್ರು ಅಂತ. ಆ ಋಷಿ ಪ್ರತಿಷ್ಠೆ ಮಂಜುನಾಥೇಶ್ವರ, ಇದು ಮಂಜುನಾಥವಾಗಿ ಇವತ್ತು ಲೋಕಕ್ಕೆ ಹೆಗಡೆಯವರ ಆಡಳಿತಾತ್ಮಕ ವ್ಯವಸ್ಥೆಯೊಂದಿಗೆ ಬೆಳಕಾದಂಥ ಪ್ರತಿಷ್ಠೆ ಮಂಜುನಾಥೇಶ್ವರ, ಅದು ಋಷಿ ಪ್ರತಿಷ್ಠೆ. ಆ ಋಷಿ ನಮ್ಮ ಮತ್ಯಾರು ಅಲ್ಲ, ನಮ್ಮ ನಮ್ಮ ವಾದಿರಾಜ ತೀರ್ಥರು ಅಂತ ನಾವು ಬಹಳ ಸಂಭ್ರಮ ಪಡಬೇಕು ಬಂಧುಗಳು. ಅಂದರೆ ಅಷ್ಟು ಶಕ್ತಿ ಋಷಿ ಪ್ರತಿಷ್ಠೆಗೆ, ಅಷ್ಟು ಶಕ್ತಿ. ತದನಂತರ ಕಂಡಂಥವರೇ ನಮಗೆ ಪೇಜಾವರ್ಷಿಗಳು. ಅವರು ಪ್ರತಿಷ್ಠೆ ಮಾಡಿದರೆ ಅದಕ್ಕೆ ಅಷ್ಟು ಶಕ್ತಿ ಅಂತ ನಾವೆಲ್ಲ ಅನುಭವಿಸಿದ್ದೇವೆ, ತುಂಬ ಅನುಭವಿಸಿದ್ದೇವೆ. ಹೀಗೆ ಇಂಥ ಅನೇಕ ಅನೇಕ ಐತಿಹಾಸಿಕವಾದಂಥ ಘಟನೆಗಳ ಐತಿಹಾಸಿಕ ಇದು. ಇದೇನು ಪುರಾಣ ಅಲ್ಲ, ಅಥವಾ ಇದೇನೋ ಒಂದು ಮಾಯ ಅಲ್ಲ, ಅಥವಾ ಗೊತ್ತಿಲ್ಲದ ವಿಷಯ, ಇದೆಲ್ಲ ಇದೆಲ್ಲ ಆದದ್ದು, ಇದೆಲ್ಲವೂ ಲಿಖಿತವಾದದ್ದು. ವಾದಿರಾಜರ ಕೀರ್ತನೆಗಳು ಸಂಪೂರ್ಣವಾಗಿ ರಾಮಾಯಣ ಮಹಾಭಾರತಗಳು, ಅದು ತುಳಸಿ, ಅದು ಬರೆದದ್ದು ವಾಲ್ಮೀಕಿ ಮಹರ್ಷಿ ಬರೆದದ್ದು, ಅದು ಪುರಾಣವಾಗಿದ್ದರು, ಅದು ಸಾಹಿತ್ಯವಾಗಿದ್ದರು, ಅದು ಇತಿಹಾಸ ಅಲ್ಲ. ಯಾಕೆ ನಮಗೆ ಗೊತ್ತಿಲ್ಲ ಅದು, ನಾವೇನೋ ಹೇಳ್ತೇವೆ, ಅದು ಆಗದಿಂದ ಬಂದದ್ದು ಮೌಖಿಕವಾಗಿ. ಆದರೆ ಇದು ಇತಿಹಾಸ. ಇದರಲ್ಲಿ ಹೇಗೆ ಪುರಂದರದಾಸರು, ಕನಕದಾಸರು, ಇಂಥ ಎಲ್ಲ ಬೇರೆ ಬೇರೆಯವರು ಇದೆಯೋ ಅದೇ ರೀತಿ ವಾದಿರಾಜರು ಸಹಿತವಾಗಿ ಅಷ್ಟೇ ಪುರಾಣ ಅಷ್ಟೇ ಶ್ರೇಷ್ಠವಾದಂಥ ಒಂದು ಕಾವ್ಯ ಪರಂಪರೆಯನ್ನು, ಭಕ್ತಿ ಪರಂಪರೆಯನ್ನು ಮತ್ತು ವ್ಯಾವಹಾರಿಕದ ಚಿಂತನೆಯನ್ನು ತನ್ನ ಕಾವ್ಯದೊಳಗೆ ಇಟ್ಟು ನಮಗೆ ಕೊಟ್ಟಂಥವರು ಮಹಾನ್ ಶ್ರೇಷ್ಠರು. ಅವರ ಚಿಂತನೆಗಳು ಇವತ್ತು ಕೇವಲ ಬಾಯಿ ಮಾತು ಭಾಷಣಗಳಲ್ಲ, ತಾಳದಲ್ಲೂ ಇರಬೇಕು. ತಾಳದಲ್ಲಿ ಇದ್ದಾಗ ಮಾತ್ರ ನಿತ್ಯಾನುಷ್ಠಾನದ ರೀತಿಯಲ್ಲಿ ಮಾಡಿ ಅವರಿಗೆ ನಾವು ಗೌರವ ಸಲ್ಲಿಸದಾಗಿ ಆಗ್ತದಂತ ಹೇಳುವಂಥ ಮನೆಯಲ್ಲಿ, ಊರಿನಲ್ಲಿ ಸಂಸ್ಕಾರ, ಇದು ಮಾತೃ ಸಂಸ್ಕೃತಿಯ ದೇಶ ಇದು. ನಾವು ಒಂದೇ ಮಾತ್ರ ಮಾಡಿದ್ದೆವು, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಅಂತ. ನಾವು ಕೇವಲ ಭೂತಾಯಿ ಎಂದು ನಮಗೆ ಪ್ರಾರ್ಥನೆ, ಅದು ಭಾರತ ಮಾತೆಯನ್ನು ಸ್ತುತಿಸುವಂಥದ್ದು. ಆದರೆ ದೇಶಭಕ್ತಿ, ರಾಷ್ಟ್ರಭಕ್ತಿ, ದೈವಭಕ್ತಿ, ಮನೆಯ ಸಂಸ್ಕಾರ ಅದು ಉಳಿದದಿದ್ರೆ ಅದು ಮಾತೆಯರಿಂದ. ಈ ಚಿಂತನೆ, ಇವತ್ತಿನ ಚಿಂತನೆ ಅದು ಮಾತೆಯರಿಂದಲೇ ಪ್ರಸ್ತಾಪವಾದದ್ದು, ಮಾತೆಯರಿಂದಲೇ ಅನುಷ್ಠಾನವಾದದ್ದು. ಹಾಗಾಗಿ ಅವರ ಸಂಖ್ಯೆ ಜಾಸ್ತಿ. ಅವರು ಇದ್ದರಲ್ಲಿ, ಅವರು ಈ ಸಂಸ್ಕಾರ ಉಳಿಸ್ಕೊಂಡಲ್ಲಿ ನನ್ನ ಸನಾತನ ಸಂಸ್ಕೃತಿ ಉಳೀತದೆ. ಆ ಉಳಿಯುವ ನೆಲೆಯಲ್ಲಿ ನಾವು ನೀವೆಲ್ಲ ನಮ್ಮ ನಮ್ಮ ಚಿಂತನೆಗಳೊಂದಿಗೆ ಸಾಧ್ಯವಾದಷ್ಟು ನಮ್ಮ ಸಹಭಾಗಿತ್ವ, ನಮ್ಮ ಸಹಯೋಗವನ್ನು ನೀಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವರ್ಣರ ಉಪಸ್ಥಿತಿ ವಿಶ್ವಕುಮಾರೇ, ಇನ್ನೊಂದು ಬಾರಿ ಬಹುಶಃ ವಾದಿರಾಜರ ಹರಿಕಥೆಯನ್ನು ಮಾಡಬಹುದೋ ಏನೋ, ಇಂಥದ್ದೆಲ್ಲ ಚಿಂತನೆಗಳು ಪ್ರಾಪ್ತವಾಗಲಿ. ಬಹುಶಃ ಚಲನಶೀಲತ್ವದಿಂದ, ಜೀವನೋತ್ಸಾಹದಿಂದ ಕಾರಂತರಿಂದ ಇನ್ನಷ್ಟು ಒಳ್ಳೆಯ ನುಡಿಮುತ್ತುಗಳು ನಮಗೆ ಲಭ್ಯವಾಗುವಂತೆ ಆಗಲಿ ಅಂತ ಈ ಸಂದರ್ಭ ಹೇಳ್ತಾ ಎಲ್ಲ ಮಾತನ್ನು ಇದು ನಾವು ಪೇಜಾವರ ಶ್ರೀಗಳ ವಿಶೇಷ ತೀರ್ಥಗಳ ಸಂಸ್ಮರಣೆಯೊಂದಿಗೆ ವಿಶ್ವಪ್ರಸನ್ನ ತೀರ್ಥರ ಮಾರ್ಗದರ್ಶನದಂತೆ ಎಲ್ಲ ಅಷ್ಟಮಠದ ಯತಿಗಳು ಮತ್ತು ಎಲ್ಲ ಗುರು ಪರಂಪರೆಗಳನ್ನು ಮಾರ್ಗದರ್ಶನದೊಂದಿಗೆ ನಾವೊಂದೊಂದು ಬಳಗ ಇದೆ. ಪ್ರಭಾಕರ ವಿಶ್ವ ಅಲ್ಲೇ ಕೂತ್ಕೊಂಡಿದ್ದಾರೆ. ನಮ್ಮದೊಂದು ಸಣ್ಣ ಬಳಗ, ಪೌರಾಣಿಕರು ನಾವು ಇವರೆಲ್ಲ ಇದ್ದೇವೆ. ಆ ಬಳಗದ ಹಿನ್ನೆಲೆಯಲ್ಲಿ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇಂಥ ಕೆಲಸಕ್ಕೆ ಹೆಚ್ಚು ಹೆಚ್ಚು ಶಕ್ತಿ ಕೊಡೋಣ. ಒಂದಷ್ಟು ಜನ ಕೆಲಸ ಮಾಡ್ತಾರೆ, ಉಡುಪರಾಗಲಿ ಪ್ರಭಾಕರ್ ಆಗಲಿ ಸೇರಿ ಇಂಥ ಕಾರ್ಯಗಳನ್ನು ನಿರಂತರ ಮಾಡುವಂಥ ಪ್ರಯತ್ನಗಳನ್ನು ನಾವು ಮಾಡೋಣ ಅಂತ ಹೇಳ್ತಾ ಮಾತನ್ನು ಕೃಷ್ಣಾರ್ಪಣ ವಸ್ತು ಅಂತ ಆ ಸಾನ್ನಿಧ್ಯಕ್ಕೆ ಸಮರ್ಪಿಸಿ ವಾದಿರಾಜರನ್ನು ಸ್ತುತಿಸಿ ಭೂತರಾಜರನ್ನು ಸ್ಮರಿಸಿಕೊಂಡು, ಯಾಕಂದರೆ ಜಗತ್ತಿನಲ್ಲಿ ದುಷ್ಟಶಕ್ತಿಗಳನ್ನು ನಿಗ್ರಹ ಮಾಡಿ ಮನೆಯದಲ್ಲಿ ಭೂತರಾಜನ ಒಂದು ಚಿತ್ರ ಇಡುವಂಥ ಕ್ರಮ ಉಂಟು ನಮ್ಮಲ್ಲಿ. ಎಲ್ಲರೂ ನೀವು ಬೆಂಗಳೂರೆಲ್ಲ ಯಾವ ಊರಿಗೆ ಹೋದ್ರು ಹೋಟೆಲ್ ಎದುರಲ್ಲಿ ಭೂತರಾಜ ಇದೆ ಅಂತ ಅವರಿಗೆ ದಕ್ಷಿಣ ಕನ್ನಡದ ಸಂಪರ್ಕ ಉಂಟು ಅಂತ ಅರ್ಥ, ಅವರು ಕೃಷ್ಣ ಭಕ್ತರು ಅರ್ಥ. ಅವರನ್ನು ಸ್ಮರಿಸಿ ನಾವು ಹೇಳ್ತೇವಲ್ಲ, ಸೋದೆಗೆ ಹೋದರೆ ಒಂದು ಕಾಯಿ ಹಾಕಬೇಕು ಅಂತ ಒಳಗಡೆ. ಹಾಗೆ ಉಡುಪಿಯಲ್ಲೂ ಅದು ವ್ಯವಸ್ಥೆ ಇಟ್ಟಿದ್ದಾರೆ. ಮುಂದಿನ ಪರ್ಯಾಯ ಸೋದೆ ಮಠದ ಪರ್ಯಾಯ, ಅದಕ್ಕೊಂದು ಅರ್ಥದ ನಾಂದಿ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕರಿಸಿ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.